ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಹಾ ಹಾ ಸಮಪ್ರಭ.
ನಿರ್ವಿಘ್ನಮ ಕೂರ್ಮೆ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತ
ಹೌದೌದ್ರಿಪ್ಪ.
ಓಂ ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ
ಹೌದ್.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹಾ ಹಾ ಅವ್ರು ಯಾರಿಪ್ಪ ನನ್ನಪ್ಪ?
ಆ ಪಂಚಮುಖದ ಪರಮಾತ್ಮನೆಯನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತ
ಹಾ ಹಾ ಜ್ಞಾನಿಸಿಕೊಳ್ಳುತ್ತ
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ವಾಣಿಯನ್ನಾಗಿ ಆಂಧ್ರ ಪ್ರದೇಶ ನೆಲಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಅನಿಸಿರ್ತಕ್ಕಂಥ ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದಿರತಕ್ಕಂಥ
ಹೌದ್. ಹಾ ಹಾ ಹೌದ್. ಅವ್ರು ಯಾರಿಪ್ಪ ನನ್ನಪ್ಪ?
ಆ ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ
ಸಮರ್ಪಿಸುತ್ತ
ಆತನ ಶಿಷ್ಯನಾಗಿರ್ತಕ್ಕಂಥ ತಂದೆ ಪರಮದೇವರ ತಾಯಿ ಸುರಾಮದೇವಿ ಪುಣ್ಯ ದಂಪತಿಗಳ ಗರ್ಭದಿಂದ ಜನಮೆತ್ತಿ ಬಂದು ಮಾವನಾರಾಯಣ ಕಾಟಕ್ಕಾಗಿ ಕಾಡಾರಣ್ಯವನ್ನು ಸೇರಿ ಅಕ್ಕ ಮಾಯವನ ಕೈಯಲ್ಲಿ ಸಿಕ್ಕ ಬೆಳೆದು ದೊಡ್ಡವನಾಗಿ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಇದೇ ಯಾವ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗಿರಿ ಗುಡ್ಡದಲ್ಲಿ ಬಾರ ವರ್ಷ ತಪಸ್ಸನ್ನ ಮಾಡಿ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಸಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಅವ್ರ್ಯಾರಿಪ್ಪ? ಜನಮೆತ್ತಿ ಬಂದು ಬೆಳೆದು ದೊಡ್ಡವನಾಗಿ ಹಾ ಹಾ ಹೌದ್. ತಪಸ್ಸನ್ನು ಮಾಡಿ ಹಾ ಹಾ ಅವ್ರ್ಯಾರಿಪ್ಪ ನನ್ನಪ್ಪ?
ಆ ಲಿಂಗ ಬೀರೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಆತನ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಪಟ್ಟಣದ ಅರಸ ತಂದೆ ತುಕ್ಕಪ್ಪ ರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಗರ್ಭದಿಂದ ಜನಮೆತ್ತಿ ಬಂದು ಗುರುವಿನಲ್ಲಿ ಸಾಣಿಬೇರಾಗಿ ಸವಿದ ಶ್ರೀಗಂಧದ ಕೊಟ್ಟಾಗಿ ನೊಂದಿರ್ತಕ್ಕಂಥ ಗುರುವಿಗಾಗಿ ಹುಳ ಮುಟ್ಟದ ಹೂವ ಕಪ್ಪಿಕಲ್ಕದ ಶೀತಾಳನ್ನ ತಂದ ಗುರುಶೇವೆಯನ್ನು ಮಾಡಿ ಆ ಗುರುವಿಗಾಗಿ ಆಟಕ ಹುಲಿ ಮರಿ ಊಟಕ ಹುಲಿಗಿನ್ನ ತಂದುಣಿಸಿ ಜತ್ತಿ ನಾರಾಯಣಪುರ ಅಂತಕ್ಕಂಥ ನಾಮವನ್ನ ಅಳಿಸಿ ಹುಲಿಜಂತಿ ಅಂತಕ್ಕಂಥ ನಾಮವನ್ನ ಬೆಳಕಿಗೆ ತಂದಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕಿನ ಯಾವ ಬಪ್ಪುಲಿ ವನದಲ್ಲಿ ವಾಸ ಮಾಡಿರ್ತಕ್ಕಂಥ ಆ ಮಹಿಮಾಪುರುಷ ಮಹಿಮಾಂತಕ ಮಾಳಿಂಗರಾಯನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಮಾಳಿಂಗರಾಯಾಗ ನಾಲ್ಕು ಮಂದಿ ಹಡದ ಮಕ್ಕಳು ಒಬ್ಬ ಪಡೆದ ಮಗ ಸುರೇಶನ ರೇಪರಾಯ ಬೀರಮತ್ಯ ಸೋಮತ್ಯ ಕಣಮತ್ಯ ಸಾಕಿದ ಮಗನಾಗಿರ್ತಕ್ಕಂಥ ಸಾಂಗಲಿ ಜಿಲ್ಲೆ ಜತ್ತ ತಾಲೂಕಿನ ಉಟಗಿ ಗ್ರಾಮದ ತಾಯಿ ಶಿವಲಿಂಗಮ್ಮ ತಂದೆ ಅಂಕಣ್ಣಗೌಡರ ಪುಣ್ಯ ದಂಪತಿಗಳ ಗರ್ಭದಿಂದ ಜನಿಮೆತ್ತಿ ಬಂದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕ್ವಾನೂರ ಕರೆ ಸಿದ್ದೇಶ್ವರ ಗಂಗೆಯಲ್ಲಿ ಅಡಿಗೆ ಮಾಡಿ ನೀರ್ಮೆಗಿನ ಬೆಣ್ಣೆಯನ್ನು ತೆಗೆದುಣಿಸಿ ಗಣಾರ ಸಿಂದಿಗೆ ನಾಡಿನಲ್ಲಿ ಸಿದ್ಧಾಟಿಗೆಯನ್ನು ಮಾಡಿ ತನ್ನ ಪವನನ್ನು ತೋರಿಸಿ ಅಲ್ಲಿ ತಾ ಯಾರೋ ಪದಮಾನನ ತಂಗಿಯಾಗಿರ್ತಕ್ಕಂಥ ಗುಬ್ಬೆ ಹಾಕಿರ್ತಕ್ಕಂಥ ವಿಷವನ್ನ ಕುಡಿದು ಆ ಬಿದ್ದಲ್ಲಿ ಬಿಜ್ಜರಿಗೆ ಎಣಿಸಿರ್ತಕ್ಕಂಥ
ಸಲ್ಲಿಸುತ್ತ ಅವ್ರ್ಯಾರಿಪ್ಪ? ಜನಮೆತ್ತಿ ಬಂದು ಹಾ ಹಾ ಮಾಡಿ ಹೌದ್. ಬೆಳಕಿಗೆ ತಂದಿರ್ತಕ್ಕಂಥ ಹಾ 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 ಸಲ್ಲಿಸುತ್ತ ಯಾರ್ಯಾರಪ್ಪ ಅವರು? ಅವ್ರು ಯಾರಿಪ್ಪ? ಜನಮೆತ್ತಿ ಬಂದು ಹೌದ್. ಹಾ ಹಾ ಕೊಡುದು ಹಾ ಅವ್ರು ಯಾರಿಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಆ ಬುಳ್ಳಣ್ಣ ಸಿದ್ದೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಆ ಯಾವ ಇದೇ ಒಂದು ಬೆಳಗಾವ ಜಿಲ್ಲೆ ಅಥಣಿ ತಾಲೂಕಿನ ಅಗರಾಣಿ ಹಳ್ಳದ ದಂಡಿಗೆ ಮೂರ ಕಂಟಿ ಮುರಿ ಹೊಡೆದು ಪಾತಾಳದಲ್ಲಿ ತಪಸ್ಸು ಮಾಡಿ ವಿಠ್ಠಲ ಬೀರ ದೇವರ ಕೂಡಿಕೊಂಡು ನಾಡ ನಗರ ಸಂಚಾರ ಮಾಡುತ್ತಾ ಹುಕ್ಕೇರಿ ಗ್ರಾಮಕ್ಕೆ ಬಂದು ಹೆಗಡಿ ಅಂತಕ್ಕಂಥ ಭಕ್ತನಿಂದ ಹಾಲನ್ನ ಕುಡಿದು ನಾವ ಕೊಟ್ಟ ಹಾಲು ಕುಡಿದಿರ್ತಕ್ಕಂಥ ಈ ಕಟ್ಟಿ ಮ್ಯಾಗ ಕೊಟ್ಟ ಹಾಲು ಕುಡ್ದಿವ.
ಹಾ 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 ಅವ್ರು ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹಾ ಹಾ ಹೌದ್ ಹಾ ಹಾ ಎಲ್ಲಿಗೆ ಬಂದ್ರಿಪ್ಪ? ಹಾ ಹಾ ಹೌದ್ ಹಾ ಹಾ
ಈ ಕಟ್ಟಿ ಮ್ಯಾಗ ಹಾಲ ಕುಡ್ದದ್ದಕ್ಕಾಗಿ ಮುಂದೆ ಕಟ್ಟಿ ಸಿದ್ದೇಶ್ವರ ಅಂತಕ್ಕಂಥ ಹೆಸರು ಜಗತ್ತದೊಳಗೆ ಪ್ರಖ್ಯಾತ ಆಗಲಿ ಆಶೀರ್ವಾದ
ಜಗತ್ತದೊಳಗೆ ಜಯಬೇರಿ ಹೊಳ್ಳತ್ತ ಆಶೀರ್ವಾದ ಮಾಡಿ
ಆ ಆಶೀರ್ವಾದ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕ ಜ್ಯೋತಿಯಾಗಿರ್ತಕ್ಕಂಥ ಎನ್ನ ಜ್ಞಾನದ ಗುರುವಾಗಿರ್ತಕ್ಕಂಥ ಯಾವ ಕಟ್ಟಿ ಸಿದ್ದೇಶ್ವರನ ಪಾದವನ್ನು ಎನ್ನ ಮಸ್ತಕದ ಮೇಲಿಟ್ಟುಕೊಂಡು ಯಾವ ಅದೇ ಪಟ್ಟಣ ಕಡಲಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ವಿಠ್ಠಲ ಬೀರೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ ಯಾವತ್ತು ಎನ್ನ ಬೆಳಗಾವ ಜಿಲ್ಲೆ ನೂತನ ನಿಪ್ಪಾಣಿ ತಾಲೂಕಿನ Galetaga ಗ್ರಾಮದಲ್ಲಿ ಬಂದು ಈ ನೆಲವನ್ನು ಪಾವನ ಕ್ಷೇತ್ರವನ್ನ ಮಾಡಿ ಜಲವನ್ನು ಪಾವನ ತೀರ್ಥವನ್ನು ಮಾಡಿರ್ತಕ್ಕಂಥ
ಹಾ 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 ಯಾರ್ರಿಪ್ಪ? ಇಟ್ಟುಕೊಂಡು ಯಾರ್ರಿಪ್ಪ ನನ್ನಪ್ಪ? ಸಮರ್ಪಿಸುತ್ತ ಹಾ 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 ಹೌದ್ ಯಾರ್ರಿಪ್ಪ ನನ್ನಪ್ಪ?
ಯಾವ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸುರೇಶನ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನಪ್ಪ ಬೀರಲಿಂಗೇಶ್ವರನ ಜಾತ್ರೆ ಒಂದು ಭವ್ಯ ವಿಜೃಂಭಣೆಯಿಂದ ನಡೀಲಿ ಅಂತ ತಿಳ್ಕೊಂಡು ಆ ಈ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ವರ್ಷ ಸಾಕಷ್ಟು ದೊಡ್ಡ ದೊಡ್ಡ ಕಲಾವಂತರನ್ನ ತಂದಿಲ್ಲಿ ಕಾರ್ಯಕ್ರಮ ಮಾಡಿಸಿರ್ತಕ್ಕಂಥ ಪುಣ್ಯಕ್ಷೇತ್ರದ ಆ ಇವತ್ತು ಇಲ್ಲೇ ನಮ್ಮ ಪಕ್ಕದ ಒಂದು ಮಗ್ಗಲದಾಗಿದ್ದಿರ್ತಕ್ಕಂಥವ್ರು ಇರ್ಲಿ ಅಂತ ತಿಳ್ಕೊಂಡು ತಾವೆಲ್ಲರೂ ವಿಚಾರ ಮಾಡಿ ಇವತ್ತಿನ ದಿವಸ ಸತ್ಯಶೇಖರ್ ಮಾಡಿರ್ತಕ್ಕಂಥ ಚರಿತ್ರಾಮೃತವನ್ನು ಕೇಳೋಕ್ಕೋಸ್ಕರವಾಗಿ ಎರಡು ಡೊಳ್ಹಾಡಿನ ಕಲಾಗಾಯನ ಸಂಘದವರನ್ನು ಬರಮಾಡಿಕೊಂಡಾರ.
ಸಲ್ಲಿಸುತ್ತ ಏನೈತ್ರಿ ಸರ? ತಿಳ್ಕೊಂಡು ಏನ್ ಮಾಡ್ಯಾರ್ರಿಪ್ಪ? ಐತ್ರಿಪ್ಪ. ತಿಳ್ಕೊಂಡು ಹಾ ಹಾ ಹೌದೌದ್ರಿಪ್ಪ.
ಯಾವ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಗ್ರಾಮದ ಶ್ರೀ ಕಟ್ಟಿ ಸಿದ್ದೇಶ್ವರ ಡೊಳ್ಳಹಾಡಿನ ಕಲಾಗಾಯನ ಸಂಘ ಅಂದ್ರೆ ಬೀರ ದೇವರ ಮಾಳಿಂಗರಾಯ ಮಾಡಿರ್ತಕ್ಕಂಥ ಚರಿತ್ರೆಯನ್ನ ಹಾಡುವಂಥದ್ದು.
ಹಾ ಹಾ ಹಾಡುವಂತದ್ರಿಪ್ಪ.
ಕಟ್ಟಿ ಸಿದ್ದೇಶ್ವರ ಅಂದ್ರೆ ವಿಠ್ಠಲ ಬೀರ ದೇವರ ಕಟ್ಟಿ ಮ್ಯಾಗ ಕೂತು ಹೋದದಕ್ಕಾಗಿ ಕಟ್ಟಿ ಸಿದ್ದೇಶ್ವರ ಅನಿಸಿಕೊಂಡಾನ.
ಕಟ್ಟಿ ಸಿದ್ದೇಶ್ವರ ಅನ್ಸ್ಯಾರ್ರಿಪ್ಪ. ಹಾ ಹಾ
ಇನ್ನ ಜೊತೆಯಾಗಿ ಬಂದಿರತಕ್ಕಂಥ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಕರವಿ ಗ್ರಾಮದ ನಮ್ಮ ವಿದ್ಯಾದ ದೇವತೆಯಾಗಿರ್ತಕ್ಕಂಥ ವಿದ್ಯಾದ ದೇವತೆ ಯಾರು?
ಅವ್ರ ಯಾರ್ರಿಪ್ಪ? ಹಾ ಹಾ ಹೌದ್ ಯಾರು? ಸರಸ್ವತಿ.
ಹಾ, ಇವತ್ತಿನ ದಿವಸ ವಿದ್ಯಾದ ದೇವತೆಯಾಗಿರ್ತಕ್ಕಂಥ ನಮ್ಮ ಸರಸ್ವತಿಯವರ ಜೊತೆಗೆ ಬಂದಾರ.
ಹೌದೌದ್ರಿಪ್ಪ. ಹಾ
ಇವತ್ತು ನೋಡ್ರಿ ನನ್ನ ಆತ್ಮೀಯ ಬಂಧುಗಳೇ, ಆ ರಗಡ ನಮ್ಮ ಜೊತೆ ನಾವು ಬಾಳ ತುಸು ಈಗ ಕಾರ್ಯಕ್ರಮ ಮಾಡಕತ್ತಾಯಿಂದ ರಗಡ ಮ್ಯಾಲ ಕೂಡ್ಯಾವ.
ಏನಾಯ್ತ್ರಿಪ್ಪ? ಕೊಡ್ಯಾವ್ರಿಪ್ಪ.
ಆ ಲಕ್ಷ್ಮಿಗಳು ಕೂಡ್ಯಾರ ನಮಗ, ಖರೆ ಸರಸ್ವತಿ ಒಟ್ಟ ಸಿಕ್ಕಿದ್ದಿಲ್ಲ.
ಹಾ ಎಲ್ಲೆಲ್ರಿಪ್ಪ?
ಇವತ್ತು ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಅದ, ಇವತ್ತು ಸರಸ್ವತಿಯವರು ಬಂದಾರ.
ಹಾ ಹಾ ಬಂದಾರ್ರಿಪ್ಪ.
ಅಂತ ಸರಸ್ವತಿಯವರು ಇವತ್ತ ಆ ನಮ್ಮ ಜೊತೆ ಬಂದಾರ ಅಂದ ಬಳಿಕ ಎನ್ನ ಆತ್ಮೀಯ ಬಂಧುಗಳೇ, ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಜ್ಞಾನ ಪಂಡಿತರಿಗೆ, ಸರಜೋಡಿಯಾಗಿ ಬಂದಿರತಕ್ಕಂಥ ಎನ್ನ ಒಳ್ಳೆಯ ಒಂದು ದೊಡ್ಡ ಕಲಾ ಸಂಘದವರಿಗೆ ಕೂಡ ಆ ಈ ಹುಕ್ಕೇರಿ ಸಂಘದ ವತಿಯಿಂದ ವಿನಂತಿ ಮಾಡಿ ಕೇಳುವುದೇನಪ್ಪಾ ಅಂತಂದ್ರ, ಆ ನಾವು ಹಾಡ್ತಕ್ಕಂಥ ಹಾಡಿನಲ್ಲಿ ಆಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ, ಬರೆಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ ಏನಾದ್ರೂ ಕೂಡ ಲೋಪ ದೋಷಗಳಾಗಬಹುದು.
ಹಾ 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 ಏನ್ರಿಪ್ಪ ಅದು? ಹಾ ಹಾ ಆಗ್ಬೋದಕ್ಕಾಗಿ ಆಗ್ತಾವ್ರಿಪ್ಪ.
ಅದಕ್ಕೆ ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಬದಿಗೆ ಒತ್ತಿ ಒಪ್ಪನ್ನಂತ ಅದು ತಮ್ಮ ಅಂತರಾತ್ಮದಲ್ಲಿ ಇಟ್ಟುಕೊಂಡು ಈ ಎರಡೂ ಸಂಘಿಗೆ ಆಶೀರ್ವಾದ ಮಾಡ್ರಿ ಅಂತೇಳಿ ಮತ್ತೊಮ್ಮೆ ಶರಣು ಶರಣಾರ್ಥಿನಿ ಹೇಳುತ್ತಾ ಆ ಇವತ್ತಿನ ದಿವಸ ಕಾರ್ಯಕ್ರಮ ಬಹಳ ವಿಶೇಷವಾಗ್ಯದ.
ಎತ್ತುಕೊಂಡು ಹೇಳುತ್ತಾ ಹೆಂಗ್ರಿಪ್ಪ?
ಅದು ಬಂದ ಈ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥವ್ರು ಬಂದು ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಖ್ಯಾಲಿ ಹಾಡಿ ನಮ್ಮ ಅನಭಾವಿ ಗುರುಜಿಯವರ ತಂಡಿಗೆ ಪಾಳೆ ಹೋಗ್ತದ.
ಹಾಡಿ ಹೌದ್.
ಆ ಸರಸ್ವತಿಯವರು ಇವತ್ತಿನ ದಿವಸ ವಿದ್ಯಾದ ದೇವತೆ ಆಗಿರ್ತಕ್ಕಂಥ ಸರಸ್ವತಿ ವಿದ್ಯಾದ ದೇವತೆಯಾಗಿ ಇದ್ದುಕೊಂಡು ತನ್ನಲ್ಲೇ ಇದ್ದಿರ್ತಕ್ಕಂಥ ಅರವತ್ತು ನಾಲ್ಕು ವಿದ್ಯೆದೊಳಗೆ ನಮಗ ಒಂದರೆ ಇವತ್ತು ಹೊತ್ತು ಹೊಂಟದ್ರೊಳಗೆ ಕೊಟ್ಟು ಹೋಗ್ತಾರಂತಕ್ಕಂಥ ಆತ್ಮವಿಶ್ವಾಸ ಐತಿ.
ಹಾ ಹಾ ಎದ್ದುಕೊಂಡು ಹೌದ್ ಹೌದ್ರಿಪ್ಪ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಾವು ನೀವೆಲ್ಲರೂ ಕೂಡಿ ತಗೋಬೇಕಾಗ್ಯದ, ಅವ್ರು ಕೊಡ್ಲಾಕ ಬಂದಾರ.
ಹಾ ಹಾ ಹೌದ್ರಿಪ್ಪ.
ಹೌದಾ? ಅದಕ್ಕೆ ಬಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ನಮ್ಮ ಅನಭಾವಿ ಕಲಾ ತಂಡಕ್ಕೆ ಪಾಳೆ ಹೋಗ್ತಾರೆ.
ಹೌದ್ ಹೌದ್ರಿಪ್ಪ.